ಶಿಕ್ಷಣ ಹಕ್ಕು ಕಾಯ್ದೆ 2019ನೇ ಸಾಲಿನ RTE right to ಎಜುಕೇಷನ್ನ ನೆರೆಹೊರೆಯ ಶಾಲೆಗಳ ಪಟ್ಟಿ ಪ್ರಕಟ. ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, Puttaraj all in one Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇದು ನಮ್ಮದು Puttaraj all in one Kannada YouTube channel. ದಯವಿಟ್ಟು ಈ ಚಾನಲ್ಗೆ ಇನ್ನೂ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ವಿಡಿಯೋದ ಕೆಳಗೆ ಕಾಣಿಸೋ ಕೆಂಪು ಬಟನ್ ಒತ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಓಪನ್ ಆಗುತ್ತೆ, ಅದನ್ನು ಕ್ಲಿಕ್ ಮಾಡೋದ್ರ ಮೂಲಕ ನಮ್ಮ ಚಾನಲ್ನ ಎಲ್ಲ ನೋಟಿಫಿಕೇಶನ್ಗಳು ನಿಮ್ಮ ಮೊಬೈಲ್ಗೆ ಬರುತ್ತೆ. ಬನ್ನಿ, ಇವತ್ತಿನ ಒಂದು ವಿಡಿಯೋ ಶುರು ಮಾಡೋಣ. ಕಳೆದ ವಿಡಿಯೋದಲ್ಲಿ ಏನು ತಿಳಿಸಿದ್ದೆ, 6-3-2019ರಂದು 2019ನೇ ಸಾಲಿನ RTE ಕಾಯ್ದೆಯ ನೆರೆಹೊರೆಯ ಶಾಲೆಗಳ ಪಟ್ಟಿಯನ್ನು ಬಿಡುಗಡೆ ಮಾಡ್ತಾರೆ ಅಂತ ನಿಮಗೆ ಹೇಳಿದ್ದೆ. ನಿಮ್ಮ ಹಲವಾರು ಪ್ರಶ್ನೆಗಳಾದ ನಮಗೆ ಯಾವ ಶಾಲೆ ಬರುತ್ತೆ, ನಮಗೆ ಯಾವ ಶಾಲೆ ಬರಲ್ಲ, ನಮ್ಮ ನಿಯರೆಸ್ಟ್ ಯಾವ ಶಾಲೆಗೆ ನಾವು ಅರ್ಜಿ ಹಾಕಬೇಕು, ಯಾವ ಶಾಲೆಗೆ ಅರ್ಜಿ ಹಾಕಬಾರ್ದು, ಈ ಥರದ ಹಲವು ಪ್ರಶ್ನೆಗಳು ನಿಮ್ಮನ್ನು ಕಾಡ್ತಾ ಇದ್ದವು. ಈ ಒಂದು ವಿಡಿಯೋದಲ್ಲಿ ಯಾವ ರೀತಿ ನಿಮ್ಮ ಒಂದು ಎಲ್ಲ ಒಂದು ಸಮಸ್ಯೆಗಳಿಗೆ ಪರಿಹಾರ ಹುಡುಕುವುದು ಎನ್ನುವುದನ್ನು ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಈ ವಿಡಿಯೋ ಕೊನೆಯವರೆಗೆ ನೋಡಿದರೆ ನಿಮ್ಮ ಒಂದು ಏರಿಯಾಗೆ, ನಿಮ್ಮ ಒಂದು ವಿಲೇಜ್ಗೆ ಯಾವೆಲ್ಲ ಶಾಲೆಗಳು ಬರ್ತವೆ, ಯಾವೆಲ್ಲ ಶಾಲೆಗಳು ನಾವು ಯಾವ ರೀತಿ ಆಯ್ಕೆ ಮಾಡ್ಕೋಬೇಕು, ಅದು ಯಾವುದು ಗೌರ್ಮೆಂಟ್ ಆಗಿರುತ್ತೆ, ಯಾವುದು ಪ್ರೈವೇಟ್ ಆಗಿರುತ್ತೆ, ಯಾವುದು ಎಡಿಟ್ ಆಗಿರುತ್ತೆ, ಯಾವುದು ಅನ್ಎಡಿಟ್ ಆಗಿರುತ್ತೆ, ಈ ರೀತಿ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ ಸ್ನೇಹಿತರೆ. ಮೊದಲಿಗೆ ನೀವು ಈ ಒಂದು ವೆಬ್ಸೈಟ್ಗೆ ಭೇಟಿ ನೀಡಿ. ಈ ಒಂದು ವೆಬ್ಸೈಟ್ನ URL ಅನ್ನು ನಾನು ಈ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, www.schooleducation.kr.nic.in. ಈ ಒಂದು ವೆಬ್ಸೈಟನ್ನು ಬ್ರೌಸ್ ಮಾಡಿದಾಗ ನಿಮಗೆ ಈ ರೀತಿ ಬರುತ್ತೆ. ಇಲ್ಲಿ ನೀವು ನೋಡ್ಬೋದು, ಮೊದಲನೇದಾಗಿ 2019ನೇ ಸಾಲಿನ ಶಿಕ್ಷಣ ಹಕ್ಕು ಕಾಯ್ದೆ RTE ನೆರೆಹೊರೆ ಶಾಲೆಗಳ ಪಟ್ಟಿ ಪ್ರಕಟ. ಈ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ನಿಮಗೆ ಒಂದು ವಿಂಡೋ ಬರುತ್ತೆ. ಇದರಲ್ಲಿ ನಿಮ್ಮ ಒಂದು ಡಿಸ್ಟಿಕ್ಕನ್ನು ನೀವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಆನಂತರ ಇಲ್ಲಿ ನಾವು ಉದಾಹರಣೆ ಫಾರ್ ಎಕ್ಸಾಂಪಲ್ಗೋಸ್ಕರ ನಾನು ದಾವಣಗೆರೆಯನ್ನು ಸೆಲೆಕ್ಟ್ ಮಾಡಿದ್ದೀನಿ. ಇಲ್ಲಿ ನಿಮ್ಮ ತಾಲೂಕನ್ನು ನೀವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ನಂತರ ಇಲ್ಲಿ ನಿಮ್ಮ ತಾಲೂಕನ್ನು ಸೆಲೆಕ್ಟ್ ಮಾಡಿ. ನಂತರ ಇಲ್ಲಿ ಕೇಳುತ್ತೆ, ನೀವು ರೆವಿನ್ಯೂ ವಿಲೇಜ್ ಅಂದರೆ ಕಂದಾಯ ಗ್ರಾಮನ ಅಥವಾ ಅರ್ಬನ್ ಅಂದರೆ ಅರ್ಬನ್ ಅಂತ ಕೇಳುತ್ತೆ. ಇಲ್ಲಿ ನೀವು ಸೆಲೆಕ್ಟ್ ಮಾಡಿದ ತಾಲೂಕು ಅಥವಾ ಡಿಸ್ಟಿಕ್ ಏನಿದೆ ಅದು ರೆವಿನ್ಯೂ ವಿಲೇಜ್ ಅಂದರೆ ಆ ಒಂದು ತಾಲೂಕಿಗೆ ಸಂಬಂಧಪಟ್ಟ ವಿಲೇಜ್ಗಳು ಓಪನ್ ಆಗುತ್ತೆ. ಇಲ್ಲಿ ಅರ್ಬನ್ ಲೋಕಲ್ ಅಂದರೆ ಆ ಒಂದು ಸಿಟಿ ಏನಿದೆ ಆ ಸಿಟಿಗೆ ಸಂಬಂಧಪಟ್ಟ ಸ್ಕೂಲ್ಗಳು ಇಲ್ಲಿ ಓಪನ್ ಆಗುತ್ತೆ. ನಾನಿಲ್ಲಿ ಫಾರ್ ಎಕ್ಸಾಂಪಲ್ಗೋಸ್ಕರ ಅರ್ಬನ್ ಲೋಕಲನ್ನು ಸೆಲೆಕ್ಟ್ ಮಾಡಿದ್ದೀನಿ. ನಂತರ ಇಲ್ಲಿ ನೋಡ್ಬೋದು ಹರಪನಹಳ್ಳಿ ULB ಅಂತ ಬಂತು, ಇದನ್ನು ಸೆಲೆಕ್ಟ್ ಮಾಡ್ತೀನಿ. ಇಲ್ಲಿ ನೀವು ನೋಡ್ಬೋದು ಹರಪನಹಳ್ಳಿ ULB select ಮಾಡಿದ ತಕ್ಷಣ ಈ ರೀತಿ ಹರಪನಹಳ್ಳಿ ULBಗೆ ಏನು ಹರಪನಹಳ್ಳಿ ಸಿಟಿಗೆ ಏನು ಸಂಬಂಧಪಟ್ಟ ಎಲ್ಲ ಒಂದು ಶಾಲೆಗಳ ಲಿಸ್ಟ್ ಕೂಡ ಇಲ್ಲಿ ಬಂತು. ಇಲ್ಲಿ ನೋಡ್ಬೋದು ಸ್ಕೂಲ್ನ ವಾರ್ಡು ಅಂದರೆ ಗೌರ್ಮೆಂಟ್, ಇವೆಲ್ಲ ಗೌರ್ಮೆಂಟ್ ಸ್ಕೂಲ್ಗಳಾಗಿರ್ತವೆ. ಒಂದನೇ ಕ್ಲಾಸ್ಗೆ ಈ ಒಂದು ಸ್ಕೂಲ್ಗಳಿಗೆ ನೀವು ಅರ್ಜಿಯನ್ನು ಹಾಕಬಹುದಾಗಿರ್ತದೆ. ನೀವು ಯಾವ ಒಂದು ಸ್ಕೂಲ್ಗೆ ಅರ್ಜಿಯನ್ನು ಹಾಕಬಹುದು. ಇಲ್ಲಿ ಸ್ಕೂಲ್ನ ಸೀರಿಯಲ್ ನಂಬರ್ ಇರುತ್ತೆ, ಇಲ್ಲಿ ಸ್ಕೂಲ್ನ ಕೋಡ್ ಇರುತ್ತೆ, ಇಲ್ಲಿ ಸ್ಕೂಲ್ನ ನೇಮ್ ಇರುತ್ತೆ, ಇಲ್ಲಿ ಮ್ಯಾನೇಜ್ಮೆಂಟ್ ಟೈಪ್ ಇರುತ್ತೆ, ಇಲ್ಲಿ ಎಂಟ್ರಿ ಕ್ಲಾಸ್ ಅಂದರೆ ನೀವು ಯಾವ ಒಂದು ತರಗತಿಗೆ ಆ ಒಂದು ಸ್ಕೂಲ್ಗೆ ಅರ್ಜಿಯನ್ನು ಹಾಕಬಹುದು. ನಂತರ ಯಾವ ಒಂದು ಮೀಡಿಯಂ ಮತ್ತು ಆ ಒಂದು ಯಾವ ಒಂದು School ಟೈಪ್, ಆ ಒಂದು ಯಾವ ಯಾವ ಟೈಪ್ ಆಗಿರುತ್ತೆ. ನಂತರ ಒಂದು ಸ್ಕೂಲ್ನ ಅಡ್ರೆಸ್ ಕೂಡ ಇಲ್ಲಿರುತ್ತೆ. ಈ ರೀತಿ ನೀವು ಮೊದಲಿಗೆ ನೀವು ಇಲ್ಲಿ ನೋಡ್ಬೋದು, ಮೊದಲಿಗೆ ಗೌರ್ಮೆಂಟ್ ಸ್ಕೂಲ್ಗಳಿವೆ. ಆನಂತರ ನೆಕ್ಸ್ಟ್ ಇಲ್ಲಿ ಪ್ರೈವೇಟ್ ಎಡಿಟ್ ಸ್ಕೂಲ್ಗಳು ಬಂದವು. ಆನಂತರ ಇಲ್ಲಿ ನೋಡ್ಬೋದು ಪ್ರೈವೇಟ್ ಸ್ಕೂಲ್ಗಳು ಬಂದು, ಪ್ರೈವೇಟ್ ಅನ್ಎಡಿಡ್ ಅಂದರೆ ಈ ಒಂದು ಅನ್ಎಡಿಟ್ ಸ್ಕೂಲ್ಗಳು ಇವು ಪ್ರೈವೇಟ್ ಸ್ಕೂಲ್ಗಳಾಗಿರ್ತವೆ. ಇಲ್ಲಿ ನೋಡ್ಬೋದು LKG ಇದೆ, ಇಂಗ್ಲೀಷ್ ಮೀಡಿಯಂ ಇದೆ. ಇಂಗ್ಲೀಷ್ ಮೀಡಿಯಂ ಸ್ಕೂಲ್ಗಳು ಕೂಡ ನೀವು ಈ ಬಾರಿ RTEಯಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ನೋಡ್ಬೋದು ಹಲವಾರು ಸ್ಕೂಲ್ಗಳಿವೆ. ಈ ರೀತಿ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ಗಳಿವೆ, ಕನ್ನಡ ಮೀಡಿಯಂ ಸ್ಕೂಲ್ಗಳಿವೆ. ಈ ಒಂದು ಸ್ಕೂಲ್ಗಳ ಲಿಸ್ಟನ್ನು ತಾತ್ಕಾಲಿಕವಾಗಿ ಬಿಡುಗಡೆ ಮಾಡಲಾಗಿದೆ. ಇಲ್ಲಿ ಕೊಟ್ಟಿರುವ ಯಾವುದಾದ್ರೂ ಸ್ಕೂಲ್ಗಳು ಇರಬಾರ್ದಿತ್ತು ಅಥವಾ ಇನ್ನೂ ಹೆಚ್ಚು ಇರಬೇಕಾಗಿತ್ತು ಅಂತ ಎನ್ನುವ ನಿಮ್ಮದು ಏನಾದರೂ ಕಂಪ್ಲೇಂಟ್ಸ್ ಇದ್ದರೆ, ನಿಮ್ಮದು ಏನಾದರೂ ದೂರುಗಳಿದ್ದರೆ 12/3/2019 ಒಳಗೆ ನೀವು ಸಲ್ಲಿಸಬೇಕಾಗಿರುತ್ತೆ. ನೀವು ಸಲ್ಲಿಸಿರುವ ದೂರುಗಳು ಮತ್ತು ನೀವೇನೇನು ಸಲ್ಲಿಸಿದ್ದೀರಾ ಆ ಎಲ್ಲದ ಆಧಾರದ ಮೇಲೆ 12/3/2019ರಂದು ಒಂದು ಕೊನೆಯ ಚಿತ್ರಣ ಈ ರೀತಿ ಇದರಲ್ಲಿ ಯಾವುದಾದ್ರು ಸ್ಕೂಲ್ಗಳು ಲೆಸ್ ಆಗ್ಬೋದು ಮತ್ತು ಹೆಚ್ಚಿಗೆ ಆ್ಯಡ್ ಕೂಡ ಆಗ್ಬೋದು. 12/3/2019ರಂದು ಯಾವೆಲ್ಲ ಸ್ಕೂಲ್ಗಳು ಈ ಒಂದು RTE ವ್ಯಾಪ್ತಿಗೆ ಒಳಪಡುತ್ತೇವೆ ಅನ್ನೋ ಫೈನಲ್ ಲಿಸ್ಟನ್ನು 12/3/2019ರಂದು ಬಿಡುಗಡೆ ಮಾಡ್ತಾರೆ ಸ್ನೇಹಿತರೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಒಂದು ಪಕ್ಷ ನಿಮ್ದೇನಾದರೂ ಹಳ್ಳಿಗಳಾಗಿದ್ದರೆ ಅವುಗಳನ್ನು ಯಾವ ರೀತಿ ನೀವು ನಿಮ್ಮ ಒಂದು ಹಳ್ಳಿಗೆ ಬರುವ ಶಾಲೆಗಳನ್ನು ವೀಕ್ಷಣೆ ಮಾಡಬೇಕು ಅನ್ನೋದನ್ನು ನೋಡೋಣ. ಈಗ ಇಲ್ಲಿ ರೆವಿನ್ಯೂ ವಿಲೇಜ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ ನಾನು. ಈಗ ಅರ್ಬನ್ ಲೋಕಲ್ ಮೇಲೆ ಕ್ಲಿಕ್ ಮಾಡಿದ್ದೆ ಯಾವಾಗಲೇ, ಈಗ ರೆವಿನ್ಯೂ ವಿಲೇಜ್ ಮೇಲೆ ಕ್ಲಿಕ್ ಮಾಡಿದೆ. ಇಲ್ಲಿ ನೋಡ್ಬೋದು ರೆವಿನ್ಯೂ ವಿಲೇಜ್ ವಾರ್ಡ್ ಅಂತಂದು ಬಂತು. ಇವನ್ ಕ್ಲಿಕ್ ಮಾಡಿದಾಗ ನಿಮ್ಮದು ಯಾವ ಒಂದು ವಿಲೇಜ್ ಅಂತಂದು ಇಲ್ಲಿ ಕೇಳುತ್ತೆ. ನಿಮ್ಮ ಒಂದು ಯಾವ ಒಂದು ವಿಲೇಜಿಗೆ ನೀವು ಸಂಬಂಧಪಟ್ಟಿದ್ದೀರಾ ಆ ಒಂದು ವಿಲೇಜ್ಗಳನ್ನು ನೀವು ಇಲ್ಲಿ ಆಯ್ಕೆ ಮಾಡಿ. ನಂತರ ಇಲ್ಲಿ ನೀವು ನೋಡ್ಬೋದು ನಾನು ಒಂದು ವಿಲೇಜನ್ನು ಆಯ್ಕೆ ಮಾಡಿದೆ. ಈ ಒಂದು ವಿಲೇಜ್ಗೆ ಸಂಬಂಧಪಟ್ಟ ಎಲ್ಲ ಸ್ಕೂಲ್ಗಳ ವಿವರಗಳು ಇಲ್ಲಿ ಬಂತು. ಇಲ್ಲಿ ನೋಡ್ಬೋದು ಗೌರ್ಮೆಂಟ್ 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 School. ನಂತರ ನೀವು ಇಲ್ಲಿ ನೋಡ್ಬೋದು ಪ್ರೈವೇಟ್ ಅನ್ಎಡಿಡ್ ಸ್ಕೂಲ್ಸ್, ಅಂದರೆ ಅನ್ಎಡಿಡ್ ಆಗಿರೋದು ಪ್ರೈವೇಟ್ ಸ್ಕೂಲ್ಗಳಾಗಿರ್ತವೆ. ಇಲ್ಲಿ ನೋಡ್ಬೋದು ಇಂಗ್ಲೀಷ್ ಮೀಡಿಯಂ School ಕೂಡ ಇದೆ. ಆ ಥರ ಇಲ್ಲಿ Kannada medium LKG schools ಕೂಡ ಇದೆ. ಈ ರೀತಿ ನಿಮ್ಮ ಒಂದು ವಿಲೇಜ್ ಆಗಿರಲಿ, ನಿಮ್ಮ ಒಂದು ಸಿಟಿ ಆಗಿರಲಿ, ನಿಮ್ಮ ಒಂದು ಪ್ರಾಂತ್ಯಕ್ಕೆ ಯಾವೆಲ್ಲ ಸ್ಕೂಲ್ಗಳು ನೀವು ಅರ್ಜಿ ಹಾಕಲು ಎಲಿಜಿಬಲ್ ಇವೆ ಎನ್ನುವ ಮಾಹಿತಿಯನ್ನು ಈ ಮುಖಾಂತರ ನೀವು ಈಸಿಯಾಗಿ ತಿಳಿದುಕೊಂಡು ನಿಮ್ಮ ಒಂದು ಇಷ್ಟದ ಪ್ರೈವೇಟ್ ಸ್ಕೂಲ್ಗಳಿಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತದೆ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಈ ವಿಡಿಯೋವನ್ನು ನಿಮ್ಮ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ದಯವಿಟ್ಟು ನಮಗೆ ಹೆಚ್ಚಿನ ಒಂದು ಸಪೋರ್ಟ್ ಕೊಡಿ ಸ್ನೇಹಿತರೆ. ಈ ರೀತಿ ನಿಮ್ಮ ಎಲ್ಲ ಸ್ಕೂಲ್ಗಳ ವಿವರಗಳನ್ನು ನೀವು ಈ ಲಿಂಕ್ ಮುಖಾಂತರ ಪಡೆದುಕೊಳ್ಳಬಹುದಾಗಿದೆ. ಈ ಒಂದು ಲಿಂಕು ಸ್ನೇಹಿತರೆ 6/3/2019 5 ಗಂಟೆಗೆ ರಿಲೀಸ್ ಆಗಿದೆ. ಹಾಗಾಗಿ ಈ ಒಂದು ಲಿಂಕ್ ರಿಲೀಸ್ ಆದ ತಕ್ಷಣ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಎಲ್ಲ ಸ್ನೇಹಿತರೊಂದಿಗೂ ಈ ವಿಡಿಯೋ ಶೇರ್ ಮಾಡಿ. ಹೆಚ್ಚೆಚ್ಚು ಇನ್ನು RTE ಬಗ್ಗೆ ಅಪ್ಡೇಟ್ಗಳು ಮತ್ತು ಏನಾದರೂ ರೂಲ್ಸ್ಗಳು ಚೇಂಜ್ ಆಗೋದು, ಇನ್ನು ಹಲವು ಮಾಹಿತಿಗಳು ನಿಮಗೆ ಮೊದಲು ಬೇಕು. ಆನಂತರ ಇನ್ನು ಹಲವು ಥರದ ವಿಡಿಯೋಗಳು, ಜನರಲ್ ನಾಲೆಜ್ ವಿಡಿಯೋ ಆಗಿರ್ಬೋದು, ಈ ಥರದ ಹಲವು ವಿಡಿಯೋಗಳು ನಿಮಗೆ ನಮ್ಮ ಒಂದು ಚಾನಲಿಂದ ದೊರೀತಾ ಇರುತ್ತವೆ ಸ್ನೇಹಿತರೆ. ಹಾಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಧನ್ಯವಾದಗಳು ಸ್ನೇಹಿತರೆ.